ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಕೋರಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆದಿದ್ದು, ಹತ್ತು ಸದಸ್ಯರ ಬಲ ಹೊಂದಿರುವ ಕೋರಮಂಗಲ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಚೆನ್ನೇಗೌಡ, ಉಪಾಧ್ಯಕ್ಷರಾಗಿ ಕನಕರತ್ನಮ್ಮ ಅವಿರೋಧವಾಗಿ ಆಯ್ಕೆಯಾದರು. ಯಾವುದೇ ಚುನಾವಣೆ ಬಂದಾಗ ಮಾತ್ರ ಪಕ್ಷ, ಉಳಿದಂತೆ ಅಭಿವೃದ್ಧಿ ವಿಚಾರವಾಗಿ ಒಗ್ಗೂಡಿ ಕೆಲಸ ಮಾಡಬೇಕು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆ, ಮೂಲಸೌಕರ್ಯ ಹಾಗೂ ಗ್ರಾಮಸ್ಥರಿಗೆ ಅನುಕೂಲ ಮಾಡುವ ಉದ್ದೇಶ ಹೊಂದಿದ್ದೇವೆ ಅಂತ ವಿಜೇತರು ತಿಳಿಸಿದರು.
ಗೌರವಾನ್ವಿತ ಕೋರಮಂಗಲ ಗ್ರಾಮ ಪಂಚಾಯತಿ ಸದಸ್ಯರೇ, ಎಲ್ರಿಗೂ ನಾವೊಂದು ಪಕ್ಷದ ಅಧ್ಯಕ್ಷನಾಗಿ ತಾಲೂಕಿನ ನಮ್ಮ ಮಾನ್ಯ ಸಚಿವರ ಒಂದು ಮಾರ್ಗದರ್ಶನದಂತೆ ಇದು ಈ ದಿವಸ ಇದು ನಡೆದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಭಾಳ ಸಂತೋಷದ ವಿಚಾರ. ಇದೇ ರೀತಿ ಎಲ್ಲ ಗ್ರಾಮಗಳಲ್ಲಿ ಎಲೆಕ್ಷನ್ ಏನಿಲ್ಲದೆ ಈ ಥರ ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ರೆ ಸದಸ್ಯರಲ್ಲಿ ಒಂದು ಒಗ್ಗಟ್ಟು ಒಮ್ಮತ ಮೂಡುತ್ತೆ. ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯ ಚೆನ್ನಾಗಿ ಮಾಡಬೇಕಾದ್ರೆ ಇದೊಂದು ಸಹಕಾರಿ ಆಗುತ್ತೆ ಅಂತ ಹೇಳ್ತಾ ಈ ದಿವಸ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಎಲ್ಲರನ್ನೂ ಇಲ್ಲಿ ನಮ್ಮ ಚಿನ್ನಪ್ಪನವರು ಈಗಾಗಲೇ ಅಭಿನಂದಿಸ್ತಾರೆ. ಮತ್ತೊಬ್ಬ ನಮ್ಮ ತಾಲೂಕು ಪಂಚಾಯತ್ ಸದಸ್ಯರಾದಂಥ ಸೋಮತ್ತಳ್ಳಿ ಮಂಜಣ್ಣವರು ಇಲ್ಲಿ ಇದ್ದಾರೆ. ಇನ್ನು ಅನೇಕ ನಮ್ಮ ಎಲ್ಲ ಮುಖಂಡರುಗಳು ಇಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಎಲ್ರಿಗೂ ನಾನು ವೈದ್ಯ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಕೋರಮಂಗಲ ಗ್ರಾಮ ಪಂಚಾಯತಿ ಇಲ್ಲಿ ಉತ್ತಮ ಕಾರ್ಯಗಳು ನಡೆಯಲಿ. ನಡೆಯೋದಕ್ಕೆ ಈಗ ನಮ್ಮದೇ ಇಲ್ಲಿ ಸರ್ಕಾರ ಇರೋದ್ರಿಂದ ಅವ್ರಿಗೆ ಏನು ಬೇಕೋ ಒಂದು ಎಲ್ಲ ರೀತಿಯ ಸಹಕಾರ ನಾವು ಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತು.
ನಾನು ಅಧ್ಯಕ್ಷರಾದ ಮೇಲೆ ಸೈಟ್ಗಳು ಸ್ವಲ್ಪ ಮೂಲಭೂತ ಸೌಕರ್ಯವನ್ನು ಒದಗಿಸ್ಬೇಕಂತ ಕೋರಮಂಗಲ ಗ್ರಾಮ ಪಂಚಾಯತಿ ನಮ್ಮ ತಂದೆಯವರು ನೀವೇ ಇವತ್ತು ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಉಸ್ತುವಾರಿ ಮಿನಿಸ್ಟರ್ ಆದಂಥ ಕೆ ಎಚ್ ಮುನಿಯಪ್ಪಣ್ಣವ್ರಿಗೆ ಧನ್ಯವಾದಗಳು ಹೇಳ್ತೀನಿ.
ಜೋರಾಗಿ ಹೇಳು.
ನಮ್ಮ ಕೆ ಪಿ ಸ ಕೆ ಪಿ ಸಿ ಸಿ ಸದಸ್ಯರಾದ ಚಿನ್ನಪ್ಪಣ್ಣವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ. ಎಲ್ಲ ಕೋರಮಂಗಲ ಸದಸ್ಯರಾದ ಹತ್ತು ಜನ ಸದಸ್ಯರುಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತೀನಿ. ಕಾರ್ಯಗಳು ಕಾರ್ಯ ಕಾರ್ಯಗಳನ್ನ ಸುಗಮವಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ಹಾರೈಸ್ತೀನಿ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.
MENDU NEWS NETWORK, ಸತ್ಯದ ಕನ್ನಡಿ.